ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅವರು ಡಾಕ್ಟ್ರು ಕೇಳ್ತಾರೆ, ಏನಪ್ಪ ನನಗೆ ಕಣ್ಣು ಉರಿ, ಕಣ್ಣಲ್ಲಿ ನೀರು ಬರುತ್ತೆ, ತುಂಬ ತಲೆ ನೋವಾಗತ್ತೆ, ಏನೋ ಹೇಳ್ತಾರೆ ಅವರು ಪ್ರಾಬ್ಲಮ್ಸ್ನವ್ರು ಹೇಳ್ತಾರೆ. ಆ ಡಾಕ್ಟ್ರು ಅವರ ಅನುಭವದಲ್ಲಿ ಅವರೇನು ಓದಿದ್ದಾರೆ, ಅದನ್ನು ಏನು ಸಬ್ಕಾನ್ಷಿಯಸ್ ರೆಕಾರ್ಡ್ ಆಗಿದೆ, ಅದನ್ನು ಅನಲೈಸ್ ಮಾಡಿ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ಕಾಯಿಲೆನೇ ಇರ್ಬೋದು ಅಂತ ಯಾವುದೋ ಒಂದು ಮೆಡಿಸನ್ ನಿಮಗೆ ಬರೆದು ಕೊಡ್ತಾರೆ. ಮೂರು ದಿವಸ ಯಾವ ಔಷಧಿನ ತಗೊಂಡು ಟೆಸ್ಟ್ ಮಾಡಿ ನೋಡಿ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಫೋನ್ ಮಾಡಿ, ಇಲ್ಲ ಏನೇ ಆಗಲಿಲ್ಲ ಅಂತಂದರೆ ದಯವಿಟ್ಟು ಬನ್ನಿ ಹಾಗೆ ನಿಮ್ಮನ್ನು ಹೇಳಿ ಕಳಿಸ್ಬಿಡ್ತಾರೆ. ನೀವು ಮೂರು ದಿವಸ ತಗೋತೀರಾ, ನಿಮಗೇನು ಎಫೆಕ್ಟೇ ಆಗಲ್ಲ. ತಿರುಗಿ ಬರ್ತೀರಾ, ತಿರುಗಿ ತಾನು ಮಾಡಿದ ಪ್ರಿಡಿಕ್ಷನ್ ತಪ್ಪು ಅಂತ ತಿಳ್ಕೊಂಡು ತಿರುಗಿ ಇನ್ನೊಂದು ಸತಿ ನಿಮ್ಮನ್ನು ಕೌನ್ಸಿಲಿಂಗ್ ಮಾಡಿ ತಿರುಗಿ ಬೇರೆ ಇನ್ನೊಂದು ಟ್ಯಾಬ್ಲೆಟ್ನ ಬರೆದು ಕೊಡ್ತಾರೆ. ಅದನ್ನು ನೀವು ತಗೊಂಡಾಗ ಅದು ಅಡ್ಜಸ್ಟ್ ಆಗೋಗುತ್ತೆ. ಹಾಗೆ ಯಾವ ಒಂದು ವಿದ್ಯೆಯಲ್ಲೂ ಕೂಡ ಈ ಥರ ಘಟನೆಗಳು ನಡೆಯೋದು ಸಹಜ. ಅದರಿಂದ ಒಬ್ಬ ಹಿಪ್ನೋಥೆರಪಿಸ್ಟು ಪರ್ಫೆಕ್ಷನ್ನ ಕಲಿಬೇಕು ಅಂತಂದರೆ ಮನಸ್ಸನ್ನು ಬಿಟ್ಬಿಡಬಾರ್ದು. ಅಯ್ಯಯ್ಯೋ ನಾನು ಮಾಡಿದೆ, ಇವ್ರಿಗೆ ಆಗಲಿಲ್ಲ, ಇವ್ರು ಕಣ್ಣು ಬಿಟ್ಬಿಟ್ರು, ಎದ್ದು ಬಿಟ್ರು, ಎಲ್ಲೋ ತಲೆ ಕರೀತಾರೆ, ಕೈ ಕರೀತಾರೆ, ಕಮಾಂಡ್ ಕೊಡ್ತಾ ಇರಬೇಕಾದ್ರೆ ಏನು ಇವರು ಸ್ಪಂದಿಸ್ತಾ ಇಲ್ವಲ್ಲ ಹಾಗೆ ಅಂತ ಮನಸ್ಸು ಬಿಟ್ಬಿಡಬಾರ್ದು. ನೀವು ನೋಡಿರ್ಬೋದು, ಈ ಸಂಗೀತ ಹಾಡು ಹೇಳೋರು ಹಾಡು ಹೇಳಬೇಕಾದ್ರೆ ಕೆಲವ ಕಲ್ಪನೆ ಸ್ವರಗಳು ಹೇಳ್ತಿರ್ತಾರೆ ಅಂತ ಇಟ್ಕೊಳ್ಳಿ, ಮಧ್ಯದಲ್ಲಿ ಯಾವುದೋ ಮರ್ತೋಗುತ್ತೆ. ಆದರೆ ಎದುರಲ್ಲಿ ಕೂತಿರೋನಿಗೆ ಅದು ಸರಿ ತಪ್ಪು ಗೊತ್ತಾಗಲ್ಲ, ಇವ ಅಡ್ಜಸ್ಟ್ ಮಾಡಿಕೊಂಡು ಅದನ್ನು ಮುಂದುವರಿಸ್ಬಿಡ್ತಾನೆ. ಕಾನ್ಫಿಡೆನ್ಸನ್ನು ಕಳ್ಕೊಂಡು ಅದೇನು ಮರ್ತೋಯ್ತು ಮರ್ತೋಯ್ತು ಅಂತ ಕೂತಿದ್ರೆ ಸ್ಟಕ್ ಆಗ್ಬಿಟ್ಟು ಹಾಡೇ ಹೇಳೋಕ್ಕಾಗಲ್ಲ. ಸೊ ಅದರಿಂದ ತಪ್ಪುಗಳು ನಡೆಯೋದು ಸಹಜ. ಆ ತಪ್ಪದ ಮೇಲೆ ಮನಸ್ಸನ್ನು ಹಾಕಿ ನೀವು ಒಬ್ಬ ಕಾನ್ಫಿಡೆಂಟ್ ಆದ ಒಬ್ಬ ಹಿಪ್ನೋಥೆರಪಿಸ್ಟು ಮನಸ್ಸನ್ನು ಬಿಟ್ಬಿಟ್ರು ಅಂತಂದರೆ ಸಬ್ಜೆಕ್ಟನ್ನು ಹಿಪ್ನೋಟೈಸ್ ಮಾಡೋಕ್ಕೆ ಸಾಧ್ಯವಿಲ್ಲ. ಅದರಿಂದ ನಿಮ್ಮನ್ನು ನೀವೇ ತಿದ್ದುಕೊಂಡು ಮುಂದೆ ಹೋಗೋ ದಾರಿಯನ್ನು ನೋಡಿಕೊಂಡು ಮುಂದೆ ಹೋಗಬೇಕೇ ಹೊರತು, ಅಥವಾ ನಿಮ್ಮ ಕೈಲಿ ಆಗಲಿಲ್ವಾ ನೀವು ಕಮೆಂಟ್ ಕೊಟ್ಟು ಒಂದು ಎರಡು ಮೂರು ನಾಲ್ಕು ಐದು ಅಂತ ಹೇಳಿ ಕಣ್ಣನ್ನು ಬಿಡು ಅಂದರೆ ಬಿಟ್ಬಿಡ್ತಾರೆ. ಕಣ್ಣನ್ನು ಬಿಟ್ಟ ಮೇಲೆ ತಿರುಗಿ ಅವರನ್ನು ಕೂರಿಸಿ ತಿರುಗಿ ಇನ್ನೊಂದು ಸತಿ ತಪ್ಪು ನಡೀದೇ ಇರೋ ಹಾಗೆ ಕಮ್ಯಾಂಡನ್ನು ಎಕ್ಸ್ಟೆಂಡ್ ಮಾಡಬೇಕು. ನೀವು ಶಾರ್ಟ್ ಕಮ್ಯಾಂಡನ್ನು ಉದ್ದಕ್ಕೆ ಎಳಿಬೇಕು. ಈ ಹಿಪ್ನಾಟಿಸಮ್ ಅಂದರೆ ಏನು ಒಂದು ವಿಚಾರ ಅಂತಂದರೆ, ಆಲ್ಫಾ ಸ್ಥಿತಿಗೆ ತಗೊಂಡೋಗೋದಕ್ಕೆ ಒಂದೇ ದಾರಿ, you have to bore the mind.
Monotonously if you give a command, ನಿದ್ರೆ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೀರಿ, ನಿದ್ರೆ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೀರಿ, ನಿದ್ರೆ ಸ್ಥಿತಿಯಲ್ಲಿ ಹೋಗ್ತಾ ಇದ್ದೀರಿ, ನಿದ್ರೆ ಸ್ಥಿತಿಗೆ ಹೋಗ್ತಾ ಇದ್ದೀರಿ, ನಿದ್ರೆ ಸ್ಥಿತಿಗೆ ಹೋಗ್ತಾ ಇದ್ದೀರಿ, ನಿದ್ರೆ ಸ್ಥಿತಿಗೆ ಹೋಗ್ತಾ ಇದ್ದೀರಿ. ನೋಡಿ, ಏನಪ್ಪ ಹೇಳಿದ್ದನ್ನೇ ಹೇಳ್ತಾ ಇದ್ದಾನಲ್ಲ. ಕಾನ್ಷಿಯಸ್ಸಲ್ಲಿದ್ದರೂ ಕೂಡ ನಾನು ರಿಪೀಟೆಡ್ ಆಗಿ ಹೇಳೋದು ನಿಮ್ಮ ಮನಸ್ಸಿಗೆ ಬೇಸರ ಆಗತ್ತೆ, ಬೋರ್ ಆಗುತ್ತೆ. ಯಾವಾಗ ಬೋರ್ ಆಗುತ್ತೋ automatically go to alpha state. ಮನಸ್ಸನ್ನು ಬೋರ್ ಹೊಡಿಸ್ಬೇಕು. ನೀವು ನೋಡಿದ್ರೆ ಯಾರು ಕತೆ ಕತೆ ಹೇಳಬೇಕಾದ್ರೆ ನಿಮಗೆ ಕತೆ ಇಟ್ಟಾಗಲ್ಲ, ಬೋರ್ ಹೊಡಿತಾ ಇರ್ತಾನೆ, ನಿದ್ದೆ ನೋಡುತ್ತೆ.
ಕಾಲೇಜಲ್ಲಿ ಇದ್ದಾಗ ಆಗುತ್ತೆ.
ಅವರು ಪಾಠ ಮಾಡ್ತಾನೆ ಇರ್ತಾರೆ. ಅವನ ಪಾಪ ಅದು ಅದು ಏನು ಮಾಡೋದು, ಸಬ್ಜೆಕ್ಟ್ ಇರುತ್ತೆ, ಅವ್ರು ಪಾಠ ಮಾಡ್ತಾರೆ. ನಮಗೆ ಅದ್ರ ಮೇಲೆ ಆಸಕ್ತಿ ಇಲ್ಲ, ಇನ್ವಾಲ್ವ್ಮೆಂಟ್ ಇಲ್ಲ. ಈ ಮಕ್ಕಳಿಗೆ ಲಾಲಿ ಸುಬಲಾಲಿ ಹಾಡು ಹೇಳ್ತಾರೆ ನೋಡಿ, ಆ ಥರ ಅವ್ರ ಪಾಠ ಪಾಠ ನಮ್ಮನ್ನು ಆಟೋಮೆಟಿಕ್ಕಾಗಿ ಒಳ್ಳೆ ನಿದ್ರೆ ತಗೊಂಡೋಗುತ್ತೆ. ಸೊ ಇದೆಲ್ಲ ಸಹಜ. ಮನಸ್ಸನ್ನು ಬಿಡದೆ ಮಾಡುವ ಪ್ರಯತ್ನ ಸಕ್ಸಸ್ಗೆ ಕಾರಣ ಆಗುತ್ತೆ.